ಹಾಯ್ ಎಲ್ರಿಗೂ ನಮಸ್ಕಾರ. Gruhajyothi ಅಪ್ಡೇಟ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. Gruhajyothi ಯೋಜನೆಗೆ ಸರ್ಕಾರದಿಂದ ಹೊಸ ಬದಲಾವಣೆ ಬಂದಿದೆ, ಅಂದ್ರೆ ಸರ್ಕಾರದಿಂದ ಹೊಸ ಆದೇಶ ಬಂದಿದೆ. ನೀವೇನಾದ್ರೂ Gruhajyothi ಯೋಜನೆಗೆ ಅಪ್ಲೈ ಮಾಡಿ ಫ್ರೀ ಕರೆಂಟ್ ಪಡಿತಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವೇನಾದ್ರು ಬಾಡಿಗೆ ಮನೇಲಿದ್ರೆ ಅಥವಾ ಸ್ವಂತ ಮನೇಲಿದ್ರೆ ಅಥವಾ ನೀವೇನಾದ್ರು ಬಾಡಿಗೆ ಮನೇಲಿದ್ದು ಬಾಡಿಗೆ ಮನೆಯನ್ನ ಖಾಲಿ ಮಾಡ್ಕೊಂಡು ಬೇರೆ ಕಡೆ ಮನೆ ಕಟ್ಟಿ ಆ ಮನೆಗೆ ನೀವೇನಾದ್ರು ಶಿಫ್ಟ್ ಆಗ್ತಿದ್ರೆ ಅವ್ರೆಲ್ರಿಗೂ ಈ ಹೊಸ ರೂಲ್ ಕನ್ಸಿಡರ್ ಆಗುತ್ತೆ. ಸಪೋಸ್ ಏನಾದ್ರು ನೀವು ಈಗಾಗ್ಲೇ ಬಾಡಿಗೆ ಮನೇಲಿ ಇದ್ದೀರಾ, ಈಗ ಮ- ಹೊಸ ಮನೆ ಕಟ್ಕೊಂಡು ಆ ಮನೆಗೆ ಶಿಫ್ಟ್ ಆಗ್ತಾ ಇದ್ದೀರಾ ಅಂತಂದ್ರೆ ನೀವು ಆ ಮನೆಗೆ Gruhajyothi ಯೋಜನೆಗೆ ಅಪ್ಲೈ ಮಾಡ್ಬೋದು. ಆದ್ರೆ ಹೊಸ ಮನೆ ಆಗಿರೋದ್ರಿಂದ ಎಷ್ಟು ಆವರೇಜ್ ಯೂನಿಟ್ ಓಡಿದೆ ಅಂತ ತಗೊಳ್ಳೋದಕ್ಕಾಗಲ್ಲ. ಅದಕ್ಕೆ ಸರ್ಕಾರದಿಂದ ಐವತ್ ಮೂರು ಯೂನಿಟ್ ನ ಫ್ರೀ ಆಗಿ ಕೊಡ್ತಾ ಇದೆ. ಅಂದ್ರೆ ಪ್ಲಸ್ ಟೆನ್ ಪರ್ಸೆಂಟ್ ಅಂತ ಅಂದ್ರೆ ಸಿಕ್ಸ್ಟಿ ತ್ರೀ ಯೂನಿಟ್ಸ್ ಫ್ರೀ ಸಿಗುತ್ತೆ ನಿಮ್ಗೆ. ಸಿಕ್ಸ್ಟಿ ತ್ರೀ ಯೂನಿಟ್ಸ್ ಗಿಂತ ಏನಾದ್ರು ಜಾಸ್ತಿ ಯೂಸ್ ಮಾಡಿದ್ರೆ ನೀವು ಅಮೌಂಟ್ ನ ಪೇ ಮಾಡ್ಬೇಕಾಗುತ್ತೆ. ಸಿಕ್ಸ್ಟಿ ತ್ರೀ ಯೂನಿಟ್ಸ್ ಒಳಗಡೆ ಏನಾದ್ರು ನೀವು ಯೂಸ್ ಮಾಡ್ಕೊಂಡ್ರೆ ಸೇಮ್ ಫ್ರೀ ಕರೆಂಟೇ ಇರುತ್ತೆ. ಏನಾದ್ರು ಸಿಕ್ಸ್ಟಿ ತ್ರೀ ಯೂನಿಟ್ಸ್ ಗಿಂತ ಜಾಸ್ತಿ ಯೂಸ್ ಮಾಡಿದ್ರೆ ಮಾತ್ರ ಅಮೌಂಟ್ ನ ಪೇ ಮಾಡ್ಬೇಕಾಗುತ್ತೆ. ನೀವೇನಾದ್ರು ಅರವತ್ಮೂರು ಯೂನಿಟ್ ಗಿಂತ ಜಾಸ್ತಿ ಯೂಸ್ ಮಾಡಿದ್ರೆ ಎಷ್ಟು ಯೂನಿಟ್ಸ್ ಯೂಸ್ ಮಾಡಿರ್ತೀರೋ ಅದ್ರ ಪ್ರಕಾರ ನಿಮ್ಗೆ ಕರೆಂಟ್ ಬಿಲ್ ಜನರೇಟ್ ಆಗುತ್ತೆ. ಇನ್ನೊಂದ್ ಸ್ವಲ್ಪ ಜನಕ್ಕೆ ಡೌಟ್ಸ್ ಇರುತ್ತೆ, ಇವಾಗ ಒಂದ್ ಮನೆಯಲ್ಲಿ ಬಾಡಿಗೆಗಿದೀವಿ, ಈಗ ಒಂದ್ ವರ್ಷ ಎರಡ್ ವರ್ಷ ಆದ್ಮೇಲೆ ಮತ್ತೆ ಬೇರೆ ಮನೆಗೆ ಬಾಡಿಗೆಗೆ ಅಂತ ಹೋದಾಗ ಇವಾಗ ಹಳೆ ಮನೆಯಲ್ಲಿ ಬಾಡಿಗೆ ಇದ್ವಲ್ಲ ಆ ಮನೆಯಲ್ಲಿ Gruhajyothi ಅಪ್ಲೈ ಮಾಡಿರ್ತೀವಿ. ಇನ್ನ ಸ್ವಲ್ಪ ಜನಕ್ಕೆ ಡೌಟ್ ಇರುತ್ತೆ, ಇವಾಗ ಬಾಡಿಗೆ ಮನೆಯಲ್ಲಿ ಇರ್ತೀವಿ, ಈ ಬಾಡಿಗೆ ಮನೆಯಿಂದ ಒಂದ್ ವರ್ಷ ಎರಡ್ ವರ್ಷ ಆದ್ಮೇಲೆ ಮತ್ತೆ ಬೇರೆ ಮನೆಗೆ ಶಿಫ್ಟ್ ಆಗ್ತೀವಿ, ಮತ್ತೆ ಆ ಮನೆಗೆ ಹೋದ್ಮೇಲೆ ಮತ್ತೆ Gruhajyothi ಯೋಜನೆಗೆ ಅಪ್ಲೈ ಮಾಡ್ಬೋದಾ ಅಥವಾ ನೀವು ಈಗ ಆಲ್ರೆಡಿ ಅಪ್ಲೈ ಮಾಡಿದ್ವಲ್ಲ ಅದನ್ನ ಕ್ಯಾನ್ಸಲ್ ಮಾಡ್ಕೋಬೋದಾ ಅನ್ನೋ ಒಂದು ಡೌಟ್ ಇದೆ. ಅದು ಕ್ಯಾನ್ಸಲ್ ಮಾಡ್ಕೋಬೋದಾ ಇಲ್ವಾ ಅಥವಾ ಕ್ಯಾನ್ಸಲ್ ಮಾಡ್ಕೊಳ್ಳೋದಿಕ್ಕೆ ಏನ್ ಮಾಡ್ಬೇಕು ಅಂತ ಎಲ್ಲಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋ ಒಂದು ಲೈಕ್ ನ ಕೊಡ್ತಾ ವಿಡಿಯೋ ನೋಡೋದಕ್ಕೆ ಕಂಟಿನ್ಯೂ ಮಾಡಿ. ನೀವು ಕೊಡೋ ಒಂದು ಲೈಕ್ ಸಬ್ಸ್ಕ್ರೈಬ್ ಇಂದ ನಮ್ಗೆ ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಸಿಗುತ್ತೆ. ನೀವೇನಾದ್ರೂ ಒಂದು ಬಾಡಿಗೆ ಮನೆಯಿಂದ ಇನ್ನೊಂದು ಮನೆಗೆ ಬಾಡಿಗೆಗೆ ಅಂತ ಹೋದಾಗ ನೀವು ಹಳೆ ಮನೆಗೆ ಏನು Gruhajyothi ಯೋಜನೆಗೆ ಅಪ್ಲೈ ಮಾಡಿರ್ತೀರಲ್ಲ ಅದನ್ನ ಕ್ಯಾನ್ಸಲ್ ಮಾಡ್ಕೋಬೇಕಾಗುತ್ತೆ. ಕ್ಯಾನ್ಸಲ್ ಆಪ್ಷನ್ ಇರುತ್ತೆ. ನೀವು ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ Gruhajyothi ಯೋಜನೆಗೆ ಅಪ್ಲೈ ಮಾಡಿರ್ತೀರಲ್ವಾ, ಅಲ್ಲೇ ಹೋಗಿ Gruhajyothi ಯೋಜನೆ ಏನ್ ಅಪ್ಲೈ ಮಾಡಿದ್ರೋ ಅದನ್ನ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಕ್ಯಾನ್ಸಲ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ನೀವು ಯಾವ ಬಾಡಿಗೆ ಮನೆಗೆ ಹೋಗಿರ್ತೀರೋ ಅಲ್ಲಿ ಮತ್ತೆ ನೀವು Gruhajyothi ಯೋಜನೆಗೆ ಅಪ್ಲೈ ಮಾಡ್ಬೇಕು. ಮತ್ತೆ Gruhajyothi ಯೋಜನೆ ಆಕ್ಟಿವೇಟ್ ಆಗುತ್ತೆ. ಅಂದ್ರೆ ನೀವು ಇವಾಗ ಹೊಸದಾಗಿ ಆ ಬಾಡಿಗೆ ಮನೆಗೆ ಹೋದ್ರು ಹಳೆ ಆವರೇಜ್ ಯೂನಿಟ್ಸ್ ಏನಿರುತ್ತಲ್ಲ ಅದು ಕನ್ಸಿಡರ್ ಆಗಲ್ಲ. ಇವಾಗ ನೀವು ಬೇರೆ ಬಾಡಿಗೆ ಮನೆಗೆ ಹೋಗಿದ್ರು ಕೂಡ ಬೇರೆಯವರು ಏನು ಆವರೇಜ್ ಯೂನಿಟ್ಸ್ ಯೂಸ್ ಮಾಡಿರ್ತೀರಲ್ಲ ಅದೇ ಕನ್ಸಿಡರ್ ಆಗಲ್ಲ. ನೀವು ಹೊಸದಾಗಿ ಆ ಮನೆಗೆ ಹೋಗಿದ್ದೀರಾ ಅಂತಾನೆ ಕನ್ಸಿಡರ್ ಆಗುತ್ತೆ. ಸೊ ಸರ್ಕಾರದಿಂದ ಐವತ್ಮೂರು unit plus ten percent extra ಅಂದ್ರೆ ಟೋಟಲ್ ಆಗಿ ಅರವತ್ಮೂರು ಯೂನಿಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಅರವತ್ಮೂರು ಯೂನಿಟ್ ಒಳಗಡೆ ನೀವು ಯೂಸ್ ಮಾಡ್ಕೊಂಡ್ರೆ ನಿಮ್ಗೆ ಫ್ರೀ ಕರೆಂಟ್ ಇರುತ್ತೆ. ಅಥವಾ ನೀವೇನಾದ್ರು ಮತ್ತೆ ಅರವತ್ಮೂರು ಯೂನಿಟ್ ಮೇಲೆ ಜಾಸ್ತಿ ಏನಾದ್ರು ಯೂಸ್ ಮಾಡಿದ್ರೆ ನಿಮ್ ಮನೇಲಿ ಎಷ್ಟು ಎಲೆಕ್ಟ್ರಿಸಿಟಿ ಕನ್ಸ್ಯೂಮ್ ಆಗಿರುತ್ತೋ ಅದ್ರ ಪ್ರಕಾರ ಬಿಲ್ ಜನರೇಟ್ ಆಗುತ್ತೆ. ಸ್ವಂತ ಮನೇಲಿ ಇರೋರ್ಗು ಡೌಟ್ ಇರುತ್ತೆ, Gruhajyothi ಯೋಜನೆಗೆ ಅಪ್ಲೈ ಮಾಡಾದ್ಮೇಲೆ ಮತ್ತೆ ಏನಾದ್ರು ಅಪ್ಡೇಟ್ ಮಾಡಿಸ್ಬೇಕಾ, ಈ ಫ್ರೀ ಕರೆಂಟ್ ಕಂಟಿನ್ಯೂ ಮಾಡೋದಕ್ಕೆ ಆನ್ಲೈನ್ ಅಲ್ಲಿ ಏನಾದ್ರು ಅಪ್ಲೈ ಮಾಡ್ಬೇಕಾ?
ಆನ್ಲೈನ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡಿಸ್ಬೇಕಾ ಅನ್ನೋ ಒಂದು ಡೌಟ್ ಇರುತ್ತೆ. ಸ್ವಂತ ಮನೆ ಇರೋರ್ಗೆ ಗೃಹಜ್ಯೋತಿ ಯೋಜನೆಗೆ ಅಪ್ಲೈ ಮಾಡಿದ್ರೆ ನೀವೇನು ಚೇಂಜಸ್ ಮಾಡ್ಕೊಳ್ಳೋ ಆಗಿರಲ್ಲ. ಅಂಡ್ ನಿಮ್ಗೆ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಫ್ರೀ ಕರೆಂಟ್ ಏನ್ ಸಿಗ್ತಾ ಇದೆ ಅದು ಕಂಟಿನ್ಯೂ ಆಗುತ್ತೆ. ಅಂಡ್ ಗೃಹಜ್ಯೋತಿ ಯೋಜನೆಗೆ ಅಪ್ಲೈ ಮಾಡಿದೀವಲ್ವಾ, ಹೇಗಿರೋ ಟೂ ಹಂಡ್ರೆಡ್ ಯೂನಿಟ್ಸ್ ಫ್ರೀ ಇದೆ ಅನ್ಬಿಟ್ಟು ನೀವು ಹೆಂಗ್ ಬೇಕಂಗ್ ಯೂಸ್ ಮಾಡೋದಕ್ಕಾಗಲ್ಲ. ಯಾಕೆ ಅಂತಂದ್ರೆ average units last one year ಅಲ್ಲಿ ಆವರೇಜ್ ಯೂನಿಟ್ಸ್ ಎಷ್ಟಿರುತ್ತೋ, ಸಪೋಸ್ ನಿಮ್ಗೆ ಏನಾದ್ರು ಆವರೇಜ್ ಯೂನಿಟ್ಸ್ ಏಯ್ಟಿ ಅಂತ ಮೆನ್ಷನ್ ಆಗಿದ್ರೆ ಅದಕ್ಕೆ ಪ್ಲಸ್ ಟೆನ್ ಅಂದ್ರೆ ನೈಂಟಿ ಯೂನಿಟ್ಸ್, ಟೋಟಲ್ ಆಗಿ ನೈಂಟಿ ಯೂನಿಟ್ಸ್ ಫ್ರೀ ಇರುತ್ತೆ. ನೈಂಟಿ ಯೂನಿಟ್ಸ್ ಒಳಗಡೆನೆ ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ. ಅಥವಾ ನಿಮ್ಮ ಆವರೇಜ್ ಯೂನಿಟ್ಸ್ ಏನಾದ್ರು ಒನ್ ಫಾರ್ಟಿ ಅಂತ ಇದ್ರೆ ಅದಕ್ಕೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಆಡ್ ಮಾಡಿರ್ತಾರೆ. ಅಂದ್ರೆ one fifty units one fifty units total ಆಗಿರುತ್ತೆ ಫ್ರೀ ಆಗಿ. ನಿಮ್ಗೆ ಒನ್ ಫಿಫ್ಟಿ ಯೂನಿಟ್ಸ್ ಒಳಗಡೆ ಯೂಸ್ ಮಾಡ್ಕೊಂಡ್ರೆ ನಿಮ್ಗೆ ಫ್ರೀ ಕರೆಂಟೇ ಬರುತ್ತೆ. ಏನಾದ್ರೂ ನೀವು ನಿಮ್ಗೆ ಕೊಟ್ಟಿರುವಂತ ಆವರೇಜ್ ಯೂನಿಟ್ ಏನಿದೆ ಅದಕ್ಕಿಂತ ಜಾಸ್ತಿ ಯೂಸ್ ಮಾಡಿದ್ರೆ ಅದಕ್ಕೆ ಕರೆಂಟ್ ಬಿಲ್ ಕಟ್ಟಬೇಕಾಗುತ್ತೆ. ಇನ್ನೂ ಸ್ವಲ್ಪ ಜನಕ್ಕೆ ಗೃಹಜ್ಯೋತಿ ಯೋಜನೆಗೆ ಅಪ್ಲೈ ಮಾಡಿದ್ರು ಕೂಡ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಕರೆಂಟ್ ಬಿಲ್ ಬರ್ತಾನೆ ಇದೆ. ಅಂತವರು ನಿಮ್ ಕರೆಂಟ್ ಬಿಲ್ ಒಂದ್ಸಲ ಚೆಕ್ ಮಾಡಿ, ಅಲ್ಲಿ ಗೃಹಜ್ಯೋತಿ ಯೋಜನೆಗೆ ಅಪ್ಲೈ ಮಾಡಿದೀರಾ ಇಲ್ವಾ ಅಂತ ಅಲ್ಲಿ ಮೆನ್ಷನ್ ಆಗಿರುತ್ತೆ, ಅದನ್ನ ಚೆಕ್ ಮಾಡಿ ಒಂದ್ಸಲ. ಏನಾದ್ರೂ ಅಪ್ಲೈ ಮಾಡಿದ್ರು ಈ ತರ ಬರ್ತಾ ಇದೆ ಅಂತಂದ್ರೆ, ಏನಾದ್ರು ಅಪ್ಲೈ ಮಾಡಿದ್ರು ನಿಮ್ಗೆ ಕರೆಂಟ್ ಬಿಲ್ ಜನರೇಟ್ ಆಗ್ತಾ ಇದೆ, ಐನೂರ ಆರ್ನೂರು ರೂಪಾಯಿ ಬರ್ತಾನೆ ಇದೆ ಅಂತಂದ್ರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿರೋ ಚಾನ್ಸಸ್ ಇರುತ್ತೆ. ಒಂದ್ಸಲ ಚೆಕ್ ಮಾಡಿಸಿ. ಡೈಲಿ ಇದೇ ತರ ಯೂಸ್ಫುಲ್ ಕಂಟೆಂಟ್ಸ್ ಕೂಡ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಅಂಡ್ ಗೃಹಜ್ಯೋತಿ ಯೋಜನೆಗೆ ಅಪ್ಲೈ ಮಾಡಿರೋರ್ಗೆಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ.